ಸರ್ ನಮಸ್ತೆ, ದೇವರಾಜೇಗೌಡರು.
ನಮಸ್ತೆ ಸರ್.
ಮೋಹನ್ ಮಾತಾಡ್ತಾ ಇದ್ದೀವಿ public impact ಚಾನಲ್ ಇಂದ ಸರ್.
ನಮಸ್ತೆ, ಹೇಳಿ ಸರ್.
ಸರ್, ಒಂದು ವಿಷಯವನ್ನ ಬಹಳ ಕೂಲಂಕುಷವಾಗಿ ನಿಮ್ಮ ಹತ್ರ ಮಾತಾಡಬೇಕಿತ್ತು.
ಖಂಡಿತ ಮಾತಾಡಿ ಸರ್.
ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಒಂದಷ್ಟು ಸಾಂವಿಧಾನಿಕ ಹುದ್ದೆಗಳು ಅಂತ ಇರ್ತವೆ.
ಹೌದು ಹೌದು,
ಅವರಿಗೆ ಅವ್ರದೇ ಆಗಿದ ರೆಸ್ಪೆಕ್ಟ್ ಇರ್ತದೆ. ಅವರು ಬೇರೆ ಎಲ್ಲ ವಿಚಾರಗಳಿಂದ ಪ್ರಶ್ನಾತೀತರು ಅಂತ ಹೇಳಿ ಹೇಳ್ಬಹುದೇನೋ. ಯಾವ ವಿಚಾರವನ್ನ ನಾನೀಗ ಮಾತಾಡ್ತಿದ್ದೀನಿ ಅಂತಂದ್ರೆ, ನಮ್ಮ ಮಾನ್ಯ ರಾಜ್ಯಪಾಲರಾದಂತಹ ThawarChandGehlot ಅವರು ಮೊನ್ನೆ ಒಂದು ಪ್ರಾಸಿಕ್ಯೂಷನ್ ನ ಇದ್ ಮಾಡ್ತಾರೆ.
ಸರ್. ಹೌದು ಹೌದು.
ಅದಕ್ಕೆ ವಿರೋಧಿಸಿ ಒಂದಷ್ಟು ಕಾರ್ಯಕರ್ತರುಗಳು, congress ಕಾರ್ಯಕರ್ತರು ಮತ್ತೆ ಅವರು ಇವರೆಲ್ಲ ಸೇರ್ಕೊಂಡು ಒಂದಷ್ಟು protest ಮಾಡ್ತಾರೆ.
ಎಸ್.
ಈ protest ಟೈಮಲ್ಲಿ ರಾಜ್ಯಪಾಲರ ಪ್ರತಿಕೃತಿಯನ್ನ ದಹನ ಮಾಡುವಂಥದ್ದು, ಚಪ್ಪಲಲ್ಲಿ ಹೊಡೆಯುವಂಥದ್ದು, ಅವರು 420 ಅಂತ ಹೇಳುವಂಥದ್ದು, ಅವರು ಇಲ್ಲಿ ಇರಬಾರ್ದು, ಗೋ ಬ್ಯಾಕ್ ಅಂತ ಹೇಳುವಂಥದ್ದು, ಅವ್ರನ್ನ ಈಗಲೇ ವಾಪಸ್ ಕರ್ಕೊಳ್ಳಿ ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಯಾವ್ಯಾವ ಕ್ರಮದಲ್ಲಿ ಅದು ತಪ್ಪು ಅನ್ನೋದನ್ನ ವಿಶ್ಲೇಷಿಸಬಹುದಾ ಸರ್?
ಖಂಡಿತ ಖಂಡಿತ. ನೋಡಿ ಸರ್, ಇವತ್ತು ಯಾವುದೇ ಜನಪ್ರತಿನಿಧಿ, ಆತ ಜನಪ್ರತಿನಿಧಿ ಅಂತ ಅನ್ಸ್ಕೋಬೇಕು ಅಂತ ಅಂದ್ರೆ ಅವನು ಸಂವಿಧಾನದ ಅಡಿಯಲ್ಲೇ ಅನ್ಸ್ಕೋಬೇಕಲ್ಲಿ.
ಯಾ ಸರ್, ಹೌದು.
ಸಂವಿಧಾನದ ಅಡಿಯಲ್ಲಿ ನಾಗರಿಕ ಹಕ್ಕುಗಳಿಗೆ ಕೊಟ್ಟಂತ ಏನು ವೋಟಿಂಗ್ ಪವರ್ ಇದೆಯಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಆ ಕೊಟ್ಟಿರಂತ ಆರ್ಟಿಕಲ್ಸ್ ಕೆಳಗಡೆನೆ ಅವರಿಗೆ ಹಕ್ಕು ಬರ್ತದೆ ಅಲ್ಲಿ.
ಹ್ಮ್ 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 ಹ್ಮ್
ಆ ಮತದಾನದ ಹಕ್ಕು ಇದೆ, ಆ ಮತವನ್ನು ಚಲಾಯಿಸಿ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡ್ತಾರೆ. ಅದು that is constitutional powers ಅದು.
ಹ್ಮ್ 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 ಹ್ಮ್
ಸೊ ಯಾವುದೇ ಒಬ್ಬ ವ್ಯಕ್ತಿ ಅವನ್ ಚುನಾಯಿತ ಪ್ರತಿನಿಧಿ ಆದ ನಂತರ ಆತ ಸಂವಿಧಾನದ ಪುಸ್ತಕವನ್ನು ಹಿಡಿದು, ಸಂವಿಧಾನವನ್ನು ಹಿಡಿದು ಅವನು ಪ್ರಮಾಣ ವಚನವನ್ನು ಮಾಡ್ಬೇಕು ಅವನಲ್ಲಿ. ಏನ್ ಪ್ರಮಾಣ ವಚನ ಮಾಡ್ಬೇಕು ಅಂತ ಅಂದ್ರೆ, ನಾನು ಯಾವುದೇ ಕಾರಣಕ್ಕೂ ನಾನು ನನ್ನನ್ನ ಚುನಾಯಿಸಿರುವಂತ ಜನರಿಗೆ ನಾನು ದ್ರೋಹವನ್ನು ಮಾಡಲ್ಲ, ಮೋಸವನ್ನು ಮಾಡೋದಿಲ್ಲ, ಪ್ರಾಮಾಣಿಕ ಇರುತ್ತೇನೆ ನಾನು.
ಹ್ಮ್ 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 ಹ್ಮ್
ನನ್ನಲ್ಲಿ ಯಾವುದೇ ಬೇರೆ ಐತಿಕ ಘಟನೆಗಳಿಗೆ ನಾನು ಇನ್ವಾಲ್ವ್
ಇನ್ವಾಲ್ವ್ಮೆಂಟ್ ಆಗಲ್ಲ, ಮತ್ತೆ ಅದಕ್ಕೆ ಪ್ರಚೋದನೆಯನ್ನು ಕೊಡಲ್ಲ.
ಹೀಗೆ ಹಲವಾರು ವಿಚಾರಗಳನ್ನ ಅದರಲ್ಲಿ ಕ್ರೋಢೀಕರಣ ಮಾಡಿ ಅದ್ರ ಮುಂದೆ ಪ್ರಮಾಣವನ್ನ, ಪುಸ್ತಕದ ಮೇಲೆ ಕೈ ಇಟ್ಟು ಪ್ರಮಾಣವನ್ನ ಮಾಡ್ಬೇಕು. ಅದು ಓತ್ ಅಂತ ಹೇಳ್ತಾರೆ, ಓತ್ ಅಂಡ್ ಅಫರ್ಮೇಷನ್ ಅಂತ ಹೇಳ್ತಾರೆ ಅಲ್ಲಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು.
ಸೊ ಇಲ್ಲಿ ಕಾನ್ಸ್ಟಿಟ್ಯೂಷನ್ ಅನ್ನೋ ಶಬ್ದ ಬಹಳ ಇಂಪಾರ್ಟೆಂಟ್ ಇಲ್ಲಿ.
ಹೌದು.
ಕಾನ್ಸ್ಟಿಟ್ಯೂಷನ್ ಏನಂತಂದ್ರೆ karnataka ದಲ್ಲಿ ಇವತ್ತಿನ ಸನ್ನಿವೇಶದಲ್ಲಿ, ಯಾಕಂದ್ರೆ ನೇರವಾಗಿ ನಾನು ವಿಚಾರಕ್ಕೆ ಬರ್ತೀನಿ ಅಲ್ಲಿ.
Yes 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 please.
karnataka ದಲ್ಲಿ ಇವತ್ತು ನೇರವಾಗಿ ಯಾವ ಜನಪ್ರತಿನಿಧಿಗಳ ವಿರುದ್ಧವಾಗಿ ಹಕ್ಕು ಚಲಾಯಿಸಕ್ಕೆ ಅಧಿಕಾರ ಇದೆಯೋ, ತನ್ನ ಫಂಡಮೆಂಟಲ್ ರೈಟ್ಸ್ ಅನ್ನು ತಯಾರಿಸ ಮಾಡೋದಕ್ಕೆ ಅಧಿಕಾರ ಇದೆಯೋ, ಆ ಅಧಿಕಾರದ ವಿರುದ್ಧವಾಗಿಯೇ ಇವರು protest ಮಾಡ್ತಾ ಇದಾರೆ ಅಲ್ಲಿ.
ಹ್ಮ್ ಹ್ಮ್ Okay okay okay
sir, congress protest ಮಾಡಬೇಡಿ ಅಂತ ಹೇಳಲ್ಲ, ಅವ್ರು ಮಾಡ್ಲಿ, ಅವ್ರ ಹಕ್ಕಿದೆ ಮಾಡ್ಲಿ ಅವರಲ್ಲಿ.
ಹ್ಮ್ ಹ್ಮ್
ಆದರೆ ಅವರು protest ಮಾಡ್ತಿರೋದು ಯಾರು ವಿರುದ್ಧವಾಗಿ ಅಂತ ಯೋಚನೆ ಮಾಡ್ಬೇಕು ಫಸ್ಟ್ ಅಲ್ಲಿ.
ಹಾ ಹಾ ಹಾ
ಈಗ ಹೈಕೋರ್ಟ್, ನಿನ್ನೆ ಹೈಕೋರ್ಟ್ಗೆ ಮ್ಯಾಟರ್ ಬಂದಿದೆ ಅಲ್ಲಿ.
ಹೌದು ಹೌದು ಹೌದು.
ಒಂದು ವಿಚಾರ ನೋಡಿ, ನಾನು ಹಿಂದೆ ಸುಪ್ರೀಂ ಕೋರ್ಟ್ ನಲ್ಲಿ 16 ಜನ MLAಗಳ ಡಿಸ್ಕ್ವಾಲಿಫಿಕೇಶನ್ ಸಂಬಂಧಪಟ್ಟಂತೆ ನಾನು ಕೂಡ ಒಬ್ಬ ವಕೀಲರಾಗಿ ಆ ಪ್ರಕರಣವನ್ನು ನಡೆಸಿದ್ದೆ ನಾನು ಸುಪ್ರೀಂ ಕೋರ್ಟ್ ಅಲ್ಲಿ.
Okay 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 okay.
ಆಗ ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನ್ ಬೆಂಚ್ ಒಂದ್ ಹೇಳ್ತಲ್ಲಿ, ಈ ಕೋರ್ಟ್ಗೆ ಎಷ್ಟು ಪವರ್ ಇದೆಯೋ ಅದೇ ತರ ಹೌಸ್ಗೂ ಕೂಡ ಅಷ್ಟೇ ಪವರ್ಸ್ ಇದೆ. ಅಂದ್ರೆ ಒಬ್ಬ ಸ್ಪೀಕರ್ಗೆ ಅಷ್ಟು ಪವರ್ ಇದೆ.
S S S S.
ಅಂದ್ರೆ ಸ್ಪೀಕರ್ಗಿಂತಲೂ ಮೇಲ್ಮಟ್ಟಕ್ಕೆ ಇರುವಂತ ಒಬ್ಬ ವ್ಯಕ್ತಿ ಅಂತ ಅಂದ್ರೆ ಅದು ರಾಜ್ಯಪಾಲರು.
ರಾಜ್ಯಪಾಲರು, ಎಕ್ಸಾಕ್ಟ್ಲಿ.
ರಾಜ್ಯಪಾಲರು ಒಂದ್ ಸೈಡ್ ಆದ್ರೆ ಸರ್, ಅದಕ್ಕೆ ಇನ್ನೊಂದು ಹೆಸರೇ ಸಂವಿಧಾನ ಅಂತ.
ಹೌದು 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 ಹೌದು.
Governor means constitution.
S S S S S.
So ನೀವು ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿ ನೀವಲ್ಲಿ ಘನವೆತ್ತ ರಾಜ್ಯಪಾಲರ ವಿರುದ್ಧವಾಗಿ ನೀವು ಗೋ ಬ್ಯಾಕ್ ಅನ್ನೋ ಪದ ಬಳಸುವಂತದ್ದು ಬಹಳ ನೋವಿನ ಸಂಗತಿ.
ಹೌದು ಹೌದು.
ಏನು ಅಂತ ಅಂದ್ರೆ, ಇವರ ವಿರುದ್ಧವಾಗಿ, ಘನವೆತ್ತ ರಾಜ್ಯಪಾಲರ ವಿರುದ್ಧವಾಗಿ protest ಮಾಡ್ಬೇಕಂತ ಕರೆ ಕೊಡೋದೇ ಸನ್ಮಾನ್ಯ DK Shivakumar ಅವರು.
ಹ್ಮ್ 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 ಹ್ಮ್.
ಈ DK Shivakumar ಯಾರು ಅಂತಂದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು.
ಉಪಮುಖ್ಯಮಂತ್ರಿಗಳು, ಕರೆಕ್ಟ್.
ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು.
ಹೌದು ಹೌದು ಹೌದು.
ಉಪಮುಖ್ಯಮಂತ್ರಿ ಹುದ್ದೆ ಪ್ರಾರಂಭ ಆಗಿದೆ ಈ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ.
ಹೌದು.
ಈ ರಾಜ್ಯದ ಮುಖ್ಯಮಂತ್ರಿಗಳು ಕರೆ ಕೊಡ್ತಾರೆ. ಮುಖ್ಯಮಂತ್ರಿ ಹುದ್ದೆ ಕಾನ್ಸ್ಟಿಟ್ಯೂಟ್ ಆಗಿರೋದು ಕೂಡ ಈ karnataka.
ಸಂವಿಧಾನದ ಅಡಿಯಲ್ಲಿ. ಹೌದು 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 ಹೌದು.
ಆದರೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರು ಇವ್ರಿಗೆ ತಂದೆ ಆಗಿದ್ದಾರೆ ಅಂದ್ರೆ ಈ ಒಂದು ಸಂವಿಧಾನದ ಮೂಲ ಪುರುಷ ಏನಿದೆ ಕಾನ್ಸ್ಟಿಟ್ಯೂಷನ್, ಅದಕ್ಕೆ ಅಗೌರವ ಮಾಡುವಂತ ಪದಗಳನ್ನ ಬಳಸ್ತಾರೆ ಇವರಲ್ಲಿ.
ಹಾ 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 ಹಾ
Go back governor. So ಎರಡನೆಯದಾಗಿ
ಹಾ
ಸಂವಿಧಾನ ಗೌರವಿಸುವಂತರು, ಪೂಜಿಸುವಂತರು, ಸಂವಿಧಾನದ ಲಾಂಛನ ಇರುವಂತವ್ರು ಇವತ್ತು ಅವರ ಪ್ರತಿಮೆಗೆ, ಅವರ ಫೋಟೋಗೆ ಚಪ್ಪಲಿ ಹೊಡಿತಾರೆ ಅಂತ ಅಂದ್ರೆ ಏನು ಹುಡುಗಾಟದ ವಿಚಾರನ ಸರ್ ಇದು?
Exactly.
Sir, minimum 7 years punishment ಇವ್ರಿಗೆ.
ಹ್ಮ್ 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 ಹ್ಮ್. ಓ ಕರೆಕ್ಟ್. ಈ ವಿಚಾರ ಬಹಳ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ.
ಸರ್, ಯಾರಿಗೂ ಗೊತ್ತಿಲ್ಲ ಇದು.
ಹ್ಮ್ ಹ್ಮ್
ಹಿಂದೆ IPC ಇತ್ತು ಸರ್, ಇಂಡಿಯಾ ಪೆನಲ್ ಕೋಡ್ ಅಲ್ಲಿ ಮಿನಿಮಮ್ 7 ಇಯರ್ಸ್ ಇತ್ತು. ಇದನ್ನ ಸ್ಟ್ರಾಂಗ್ ಮಾಡಿದ್ದಾರೆ ಈಗ.
Okay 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 okay.
ಭಾರತೀಯ ನ್ಯಾಯ ಸಮಿತಿಯಲ್ಲಿ ತುಂಬಾ ಸ್ಟ್ರಾಂಗ್ ಮಾಡಿದ್ದಾರೆ ಈಗ ಕೇಸನ್ನ ಅದನ್ನೀಗ ಅದು.
ಹ್ಮ್ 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 ಹ್ಮ್.
ಆಯ್ತಾ ಸರ್? ಸೆಕೆಂಡ್ ಪಾಯಿಂಟ್, ಅವ್ರದ ಶವ ತುಣುಕು ಯಾತ್ರೆ ಮಾಡ್ತಾರೆ.
ಅಣಕು ಪ್ರದರ್ಶನ,
ಅಣುಕು ಪ್ರದರ್ಶನ ಮಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಎಂತ ದುರಂತ ಎಲ್ಲಿ ಬಂದಿದೀವಿ ಸರ್ ನಾವಲ್ಲಿ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಸನ್ಮಾನ್ಯ ಶ್ರೀ ಐವನ್ ಡಿಸೋಜ ಅವ್ರು ಹೇಳ್ತಾರಲ್ಲಿ, ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಪ್ರಧಾನಿಯನ್ನು ಓಡಿಸಿದ್ವಿ, ಆತರ ರಾಜ್ಯಪಾಲರನ್ನ ಓಡಿಸ್ಬೇಕಾಗ್ತಾರೆ, ರಾಜಭವನ ಬಿಟ್ಟು ಓಡಿಸ್ತೀವಿ ಅಂತ ಹೇಳ್ತಾರೆ ಅಂತ ಅಂದ್ರೆ ಯಾವ ಮಟ್ಟದ ಗುಂಡಗಿರಿ ಬಂದಿದೆ ಸರ್ ಇದು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಸಂವಿಧಾನದ ಮೇಲೆ ಮಾಡ್ತಿರುವಂತ ಅತ್ಯಾಚಾರ ಇದು.
ಓ ಹ್ಮ್.
ಸಂವಿಧಾನದ ಮೇಲೆ ಮಾಡ್ತಿರುವಂತ ಕಗ್ಗೊಲೆ ಇದು.
ಹ್ಮ್.
ಸಂವಿಧಾನವನ್ನ ಗಾಳಿಯಲ್ಲಿ ಸುಡ್ತಿರುವಂತ ಇದು.
ಖಂಡಿತವಾಗಿ.
ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಒಬ್ಬ ದಲಿತ ನಾಯಕ ಇವತ್ತು ರಾಜ್ಯಪಾಲರ, ಘನವೆತ್ತ ರಾಜ್ಯಪಾಲರ ಹುದ್ದೆಯಲ್ಲಿ ಕುಳಿತು ಅವರಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡ್ತಾರೆ ಅಂತ ಅಂದ್ರೆ ಅವರ ವಿರುದ್ಧವಾಗಿ ನೀವು ಈ ಮಟ್ಟದ protest ಮಾಡ್ತೀರಾ ಅಂತ ಅಂದ್ರೆ ಇವ್ರಿಗೆ ಯಾವ ನೈತಿಕತೆ ಇದೆ ಇವರಿಗೆ? ಅಲ್ಲಿ karnataka ದಲ್ಲಿ ಇವರು ಯಾವ ಹೆಜ್ಜೆ ಇಡ್ತಾ ಇದಾರೆ ಇವರಲ್ಲಿ ಅಧಿಕಾರದ ದಾಹಕ್ಕೋಸ್ಕರ.
ಹ್ಮ್ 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 ಹ್ಮ್
ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಸಿಜೆ ಕೋರ್ಟ್ ಬಂದಿತ್ತು ವೆಸ್ಟ್ ಬೆಂಗಾಲ್ ವಿಚಾರದಲ್ಲಿ. ಇವತ್ತು ವೆಸ್ಟ್ ಬೆಂಗಾಲ್ ಅಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರ ಆ ಒಂದು ಇದ್ರಲ್ಲಿ ದಂಗೆಗಳು ಹೇಳ್ತಾ ಕುಂತಿದೆ ಇವತ್ತು. ಲಾ ಅಂಡ್ ಆರ್ಡರ್ ಇಶ್ಯೂ ಆಗಿದೆ ಅಲ್ಲಿ, ಫೇಲ್ಯೂರ್ ಆಗಿದೆ ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಮಾಡೋದ್ರಲ್ಲಿ.
ಓ ಹೋ ಹೋ ಹೋ.
ಇವತ್ತು ಸಿಜೆ ಅವರು ಆರ್ಡರ್ ಕೊಟ್ಟಿದ್ದಾರೆ ಇವತ್ತಲ್ಲಿ. ಏನಂತ ಅಂತಂದ್ರೆ ಇದ್ರ ಬಗ್ಗೆ ಎಕ್ಸ್ಪ್ರೆಷನ್ ಕೊಡ್ಬೇಕು ನೀವು, ಪೊಲೀಸು ಮತ್ತೆ ಮಿಲಿಟರಿ ಅವ್ರು ಇಬ್ರು ಸೇರಿ, ಸಾರಿ CBI ಮತ್ತೆ ಮಿಲಿಟರಿ ಇಬ್ರು ಸೇರಿ ಅದನ್ನ ರಿಪೋರ್ಟ್ ಕೊಡಿ ಅಂತ ಕೇಳಿದೆ ಅಲ್ಲಿ.
ಕೊಡಿ ಅಂತೇಳಿ. ಓಕೆ ಓಕೆ.
ಆ ರಿಪೋರ್ಟ್ ಕೊಟ್ಟಾಗ ಅಲ್ಲಿ ಆಟೋಮೆಟಿಕ್ಲಿ ಗೌರ್ಮೆಂಟ್ ಇದು ಪ್ರೆಸಿಡೆಂಟ್ ರೂಲ್ ಬರ್ತದೆ ಅಲ್ಲಿ ವೆಸ್ಟ್ ಬೆಂಗಾಲ್ ಅಲ್ಲಿ.
ರಾಷ್ಟ್ರಪತಿಗಳ ಆಡಳಿತ.
ಸೊ ಒಂದು ನೋಡಿ, ವೆಸ್ಟ್ ಬೆಂಗಾಲ್ ಅಲ್ಲಿ ದೇಶದ ನುಸುಳುಕೋರರ ವಿರುದ್ಧವಾಗಿ ಕಟ್ಟೆಚ್ಚರ ವಹಿಸಿದೆ ದೇಶ ಅಲ್ಲಿ.
ಹೌದು ಹೌದು.
ಆದ್ರೆ ಆಕೆ ಏನ್ ಮಾಡ್ತಾಳೆ ಅಂತಂದ್ರೆ, ಯಾರ್ ಬೇಕಾದ್ರೂ ಬಂದು ಇಲ್ಲಿ ಇರ್ಬೋದು, ನೀವು ಅಲ್ಲಿ ನಮ್ಗೆ ರೈಟ್ಸ್ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾಳೆ ಇವಳು.
ಹ್ಮ್ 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 ಹ್ಮ್
ಅಲ್ಲಿನ ಮುಖ್ಯಮಂತ್ರಿ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನೀವು ಯಾರ್ ಬೇಕಾದ್ರೂ ಬಂದಿರಿ, ನಿಮ್ಗೆ ರೈಟ್ಸ್ ಕೊಡ್ತೀವಿ, ವೋಟಿಂಗ್ ಪವರ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕಂಟ್ರೋಲೇ ಬರಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದೇ ರೀತಿ karnataka ದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಾ ಅಹಿತಕರ ಘಟನೆಗಳಿಗೆ ಇವರೇ ಉತ್ತೇಜನ ಕೊಡ್ತಾ ಇದಾರೆ ಇವತ್ತಲ್ಲಿ.
ಸರ್, ನಂಗೆ ಬಹಳ ಬೇಸರ ಆಗುವಂತ ವಿಷಯ ಏನಂತಂದ್ರೆ, ನಿಮ್ಗೆ ಈ ವಿಷಯಗಳು ಗೊತ್ತು, ಬಟ್ ಬಹಳ ಮುಗ್ಧ ಜನರಿಗೆ ಈ ವಿಷಯಗಳೇ ಗೊತ್ತಿಲ್ಲ. ನಾನು protest ಮಾಡ್ತಾ ಇರೋದು ಒಂದು ಭಾರತದ ಸಂವಿಧಾನದ ಮೇಲೆ, ಸಂವಿಧಾನದ ಪ್ರತಿನಿಧಿಯಾದಂತ ರಾಜ್ಯಪಾಲರ ಮೇಲೆ, ರಾಜ್ಯಪಾಲರ ಶವಯಾತ್ರೆ ಮಾಡೋದು, ಶವಯಾತ್ರೆಯ ಅಣುಕು ಪ್ರದರ್ಶನ ಮಾಡೋದು, ಅವರಿಗೆ ಚಪ್ಪಳಿಯಲ್ಲಿ ಹೊಡೆಯೋದು, ಅವರಿಗೆ ಅಷ್ಟು ತುಚ್ಛವಾಗಿ ಕಾಲು ಹಾಕೊಂಡು ತುಳಿಯೋ ಕೆಲಸ ಇದೆಯಲ್ಲ, ಅಸಂವಿಧಾನಕ ಇದು. ಇದಕ್ಕೆ ಬಹಳ ಘೋರವಾದ ಶಿಕ್ಷೆ ಇದೆ. ಇದು ನಿಜವಾಗ್ಲೂ ಏನಾದ್ರೂ case ಫಿಕ್ಸ್ ಆದ್ರೆ ಬಹಳ ದೊಡ್ಡ ಶಿಕ್ಷೆಯನ್ನ ಅನುಭವಿಸ್ಬೇಕು ಅನ್ನೋ ವಿಷಯವೇ ಗೊತ್ತಿಲ್ಲಲ್ಲ. ಇದನ್ನ ಜನನಾಯಕರುಗಳು ಇಂಥ
ಈಗಾಗ್ಲೇ ನಾವಲ್ಲಿ ಭಾರತೀಯ ಜನತಾ
ಅಮಾಯಕ ಜನರನ್ನ, ಮುಗ್ಧರನ್ನ ಬಳಸ್ಕೊಂಡು ಈ ಕೃತ್ಯಗಳನ್ನ ಮಾಡಿಸ್ತೀರಲ್ಲ ಸರ್ ನಾಯಕರುಗಳು, ಇವ್ರ ಮನಸ್ಥಿತಿಗೆ ಏನ್ ಹೇಳ್ಬೇಕು ಸರ್?
ಸರ್, ಒಂದು ವಿಚಾರ ಹೇಳ್ತೀನಿ ನೋಡಿ, ಪಕ್ಷಾತೀತವನ್ನ ಮಾತನಾಡ್ಬೇಕಾಗ್ತದೆ ಈ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಸಾಮಾನ್ಯ ಜನರ ಬಗ್ಗೆ ಮಾತಾಡ್ಬೇಕು ಸರ್ ನಾವು.
ಯಾವುದೇ ಪಕ್ಷವನ್ನ ಗುರಿಯಾಗಿಟ್ಟು ನಾವು ಕೆಲಸ ಮಾಡಬಾರ್ದು ನಾವಲ್ಲಿ.
Okay okay okay.
ಇವತ್ತು ಪಕ್ಷಾತೀತವಾಗಿ ನಡ್ಕೋಬೇಕಾದಂತ congress ಪಕ್ಷದವರು ಇವರು, ಅಂತ ಸಂವಿಧಾನಿಕ ಹುದ್ದೆಯ ವಿರುದ್ಧವಾಗಿ, ಸಂವಿಧಾನಿಕ ವ್ಯಕ್ತಿಯ ವಿರುದ್ಧವಾಗಿ ಇವರು ಪದಗಳನ್ನ ಉಪಯೋಗಿಸಿ ಇಂಥ ಒಂದು ಕೋಮ ಪ್ರಚೋದನೆಯನ್ನು ಕೊಡ್ತಾರೆ ಅಂತ ಅಂದ್ರೆ, ಅದ್ರಲ್ಲಿ ಕೊಟ್ಟರು ಅಂತ ಯಾರು? Ivan D'Souza is not a uneducated.
ಹೌದು ಹೌದು.
Dinesh Gundu
Dinesh Gundu Rao ಕೂಡ ಅದನ್ನ 420 ಅಂತ ಬಳಸಿದ್ದಾರೆ. ಹೌದು ಹೌದು ಹೌದು.
ಕೃಷ್ಣ ಬೈರೇಗೌಡರು is not uneducated, very brilliant person. ಅವ್ರು ಓದಿರೋದೆಲ್ಲ ಫಾರಿನ್ ಕಂಟ್ರಿ
ಅಲ್ಲಿ. ಸಂವಿಧಾನದ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ದಾರೆ ಅವರು.
ರಾಮಲಿಂಗ ರೆಡ್ಡಿ ಅವರು, ಆಮೇಲೆ ಹುಸೇನ್ ಅಂತ MLA ಅವರು, ಈ ಮಾಲೂರು MLA ಅವರು, ಇವರೆಲ್ಲರೂ ಜನಗಳಿಂದ ಆಯ್ಕೆ ಆಗಿರೋಂಥ ವ್ಯಕ್ತಿಗಳು, ಎಲ್ಲರೂ ಕೂಡ ವಿದ್ಯಾವಂತರು, ಸಂವಿಧಾನವನ್ನ ಓದಿರುವಂತವ್ರು ಇವರು. ಆದ್ರೆ ಇವ್ರು ಮಾಡ್ತಾರ ಉದ್ದಿ ಕೆಲಸ ಏನು ಅಂತಂದ್ರೆ, ಇಂಥ ಗಲೀಜು ತಿನ್ನೋ ಕೆಲಸ ಮಾಡಿ ಇವತ್ತು ನಮ್ಮ ರಾಷ್ಟ್ರದ ಇವತ್ತು ಜಗತ್ತಲ್ಲಿ ಅತಿ ಹೆಚ್ಚು ಪವಿತ್ರವಾಗಿರುವಂತ, ಅತಿ ಹೆಚ್ಚು ಪ್ರಬಲವಾಗಿರುವಂತ ಸಂವಿಧಾನ ಯಾವ್ದು ಅಂದ್ರೆ ಅದು ಭಾರತ ಸಂವಿಧಾನ.
100% 100% ಲಿಖಿತ ರೂಪದ್ದು.
ಆಯ್ತು ಸರ್. ಆದ್ರೆ ಇವ್ರು ಮಾಡ್ತಾ ಇರೋದೇನು ಹೇಳಿ, ಆ ಸಂವಿಧಾನಕ್ಕೆ ಕಳಂಕ ಬರುವಂತ ಕೆಲಸವನ್ನು ಮಾಡಿದಾರೆ ಅಲ್ಲಿ.
ಹೌದು.
ನಾವ್ ಈಗಾಗ್ಲೇ ಭಾರತೀಯ ಜನತಾ ಪಕ್ಷ ಮತ್ತೆ JDS ಇಬ್ರು ಸೇರಿ ನಾವೀಗ ಅಲ್ಲಿ ಈಗಾಗ್ಲೇ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ಕೂಡ FIR ಮಾಡಿಸ್ತಾ ಇದೀವಿ ನಾವಲ್ಲಿ.
ಹ್ಮ್ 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 ಹ್ಮ್
ಯಾವ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ FIR ಮಾಡಲ್ಲ ಪೊಲೀಸ್ ಇಲಾಖೆ ಅಧಿಕಾರಿಗಳು ವಿರುದ್ಧ ನಡ್ಕೋತಾರೆ ಅಲ್ಲಿ ಕೋರ್ಟ್ ಮುಖಾಂತರ PCR ನ ಫೈಲ್ ಮಾಡಿಸ್ತೀವಿ ನಾವೀಗ.
ಹ್ಮ್ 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 ಹ್ಮ್. Okay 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 okay.
ತದನಂತರ ರಾಜಸ್ಥಾನದಿಂದ ಅವರು ಹುಟ್ಟೂರಲ್ಲಿ, ಯಾಕಂದ್ರೆ ಒಬ್ಬ ದಲಿತ ನಾಯಕ ಅವರು, ಮಾನ್ಯ ಘನವೆತ್ತ ರಾಜ್ಯಪಾಲರು ದಲಿತ ಕುಟುಂಬಕ್ಕೆ ಸೇರಿದಂತವ್ರು ಅವರು.
ಹ್ಮ್ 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 ಹ್ಮ್. ಓಕೆ.
ಹಾಗಾಗಿ ಇವರು ಮಾಡಿರುವಂತ ಈ ಘೋರ ಅಪರಾಧ ಇದೆಯಲ್ಲ, ಇದು ಕ್ಷಮಿಸಲಾರದಂತ ಅಪರಾಧ ಇದು.
ಹ್ಮ್ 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 ಹ್ಮ್.
ಹಾಗಾಗಿ ನಾವು ಈಗಾಗ್ಲೇ ಇದನ್ನ ಒಂದು ಇದ್ರಲ್ಲಿ ಮೂವ್ ಮಾಡಿ ನಾವಲ್ಲಿ ಕಾನೂನಾತ್ಮಕ ನಾವೆಲ್ಲ ಚರ್ಚೆ ಮಾಡಿದ್ವಿ ನಾವಲ್ಲಿ ಚರ್ಚೆ ಮಾಡಿ ಅಲ್ಲಿ.
ಸರ್ ಓಕೆ ಓಕೆ, ನೀವು ಕ್ರಮ ವಹಿಸಕ್ಕೆ ಏನೇನ್ ಮಾಡ್ಬೇಕು ಮಾಡ್ತೀರಾ, ಓಕೆ ಡನ್. ಈಗ ಒಂದು ಸಾಮಾನ್ಯ ಜ್ಞಾನಕ್ಕಾಗಿ ಕೇಳ್ತೀನಿ, ಒಬ್ಬ ಡ್ಯೂಟಿಯಲ್ಲಿರೋ ಪೊಲೀಸ್ ಆಫೀಸರ್ನ ಯಾರಾದ್ರೂ ಹೊಡೆದ್ರೆ, ಹಲ್ಲೆ ಮಾಡಿದ್ರೆ, ನಿಂದಿಸಿದ್ರೆ ಆತನ ಮೇಲೆ ಇಮಿಡಿಯೇಟ್ಲಿ case ಹಾಕ್ಬೋದು ಅನ್ನೋದೊಂದಿದೆ ಅಲ್ವಾ?
ಸರ್ ಹಾ ಹೌದು ಹೌದು ಹೌದು
ಅದಕ್ಕೆ ಅದ್ರದ್ದೇ ಆಗಿದ್ದೊಂದು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳಿಕ್ಕೆ ಒಂದಷ್ಟು ಕಾನೂನಿದೆ. ಸೊ ಅದೇ ರೀತಿ ಸಾಂವಿಧಾನಿಕ ಹುದ್ದೆಗಳಿದಾವಲ್ಲ, ರಾಜ್ಯಪಾಲರು, ರಾಷ್ಟ್ರಪತಿಗಳು ಅಥವಾ ಸುಪ್ರೀಂ ಕೋರ್ಟು, ಇಂಥ ವಿಚಾರವಾಗಿ ಯಾರಾದ್ರೂ ಸುಮ್ನೆ ನಾಲ್ಗೆ ಹರಿಬಿಡೋದು ಅಥವಾ ತುಚ್ಛ ಘಟನೆಗಳಲ್ಲಿ ಭಾಗಿಯಾಗೋದನ್ನ ಮಾಡಿದ್ರೆ ಇಮಿಡಿಯೇಟ್ ಆಕ್ಷನ್ ಅಂತ ಹೇಳಿ ಏನಾದ್ರೂ ವಿಶೇಷ ಕಾನೂನು ಆ ತರದ್ ಏನಾದ್ರು ಇದೆಯಾ ಸರ್?
ಸರ್, ಈಗ ಖಂಡಿತ ಸರ್, ವಿತಿನ್ ಸೆಕೆಂಡ್ ಅಲ್ಲಿ ಸರ್ ಸೋಮೋಟೋ ಅಡಿಯಲ್ಲಿ case ರಿಜಿಸ್ಟರ್ ಮಾಡ್ಬೇಕು.
ಹಾ.
ಸೋಮೋಟೋ ಅಡಿಯಲ್ಲಿ ಸ್ವಯಂಕೃತವಾಗಿ case register ಮಾಡ್ಕೋಕೆ ಯಾರು ದೂರ್ ಕೊಡ್ಬೇಕಾಗಿಲ್ಲ ಅಲ್ಲಿ.
Okay okay okay.
ಎಲ್ಲಾ TV ಮಾಧ್ಯಮದ ಟೆಲಿಕಾಸ್ಟ್ ಆದ ತಕ್ಷಣ ಅಲ್ಲಿ ಸ್ವಯಂ ಅವ್ರದೇ ಆದ IT sector ಇರ್ತದೆ ಪೊಲೀಸ್ ಇಲಾಖೆಯಲ್ಲಿ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇರ್ತದೆ ಅಲ್ಲಿ, ಎಲ್ಲಾ ಕಡೆ ವಿಡಿಯೋ ರೆಕಾರ್ಡಿಂಗ್ ಆಗ್ತಿರ್ತಾರೆ, ಟಿವಿಯಲ್ಲಿ ಟೆಲಿಕಾಸ್ಟ್ ಆಗ್ತಿರ್ತದೆ ಅಲ್ಲಿ, ಐ ವಿಟ್ನೆಸ್ ಇದೆ.
Exactly. ಹ್ಮ್ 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 ಹ್ಮ್. ಹೌದು
ಇವತ್ತು ಡಿಜಿಟಲ್ ಎವಿಡೆನ್ಸ್ ಇವತ್ತು ವೆರಿ ಸುಪ್ರೀಂ ಆಗಿದೆ ಅಲ್ಲಿ.
ಹೌದು ಹೌದು ಹೌದು
ಇವರೇ ಸೋಮೋಟೋ ಅಡಿಯಲ್ಲಿ case ಇಶ್ಯೂ ಮಾಡ್ಬೇಕಾಗತ್ತೆ. ನಾವು ಏನ್ ಕಾಯ್ತಾ ಇದೀವಿ ಅಂತ ಅಂದ್ರೆ ನಾಳೆ ತನಕ ಗೊತ್ತಾಗ್ತಾರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಎಷ್ಟು ಜನ ಮೇಲೆ FIR ಮಾಡ್ತಾರೆ, ಎಷ್ಟು ಜನ ಬಂಧಿಸ್ತಾರೆ ಅಲ್ಲಿ.
ಹೌದು ಹೌದು. ಹ್ಮ್ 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 ಹ್ಮ್.
ಮಾಡ್ಲಿಲ್ಲ ಅಂದ್ರೆ ಇದು ಉಗ್ರ ಹೋರಾಟವನ್ನ ನಾವು ಪ್ರಾರಂಭವನ್ನು ಮಾಡ್ತೀವಿ ನಾವು.
ಖಂಡಿತ ಖಂಡಿತ, ಸಂವಿಧಾನದ ಉಳಿವಿಕೆಯ ಕಾರ್ಯ ಆಗ್ಲೇಬೇಕಾಗುತ್ತೆ.
ನಾವು ಉಗ್ರ ಹೋರಾಟ ಮಾಡೋ ರಾಜಕೀಯವಾಗಲ್ಲ, ನಮ್ಮ ವಕೀಲರುಗಳು ಮಾಡ್ತೀವಿ ಈ ಕೆಲಸ ನಾವೀಗ.
Okay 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 okay. ಹಾ, ಯಾವುದೇ ರಾಜಕೀಯ ಪಕ್ಷಗಳಿಂದಲ್ಲ, ಪಕ್ಷಾತೀತವಾಗಿ.
ಪಕ್ಷ ಇಲ್ಲ, ಸಂವಿಧಾನ ಉಳಿಸ್ಬೇಕು, ಸಂವಿಧಾನಕ್ಕೆ ಅಗೌರವ ತಂದ್ರ ಅಂತ ರಾಜಕೀಯ ಪಕ್ಷಗಳ ವಿರುದ್ಧವಾಗಿ ನಾವು ಕಾನೂನು ಹೋರಾಟ ಮಾಡ್ತೀವಿ
ಓಕೆ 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 ಓಕೆ. ನನ್ಗೆ ಅದೇ ಯಾಕೆ ಇದನ್ನ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದೀನಿ ಅಂದ್ರೆ, ಒಂದಷ್ಟು ಮುಗ್ಧ ಜನರಿಗೆ ಇದು ಯಾವುದು ಗೊತ್ತೇ ಇಲ್ಲ. ಯಾರೋ ಒಬ್ಬ ನಾಯಕ ಹೇಳ್ತಾನೆ ಹಂಗ್ ಮಾಡ್ರೋ ಹಿಂಗ್ ಮಾಡ್ರೋ ಅಂತೇಳಿ, ಪಾಪ ಅವ್ರಿಗೆ ನಾಲೆಡ್ಜೇ ಇರಲ್ಲ. ಆಯ್ತು ಬಾ ಹೋಗೋಣ, ಆಯ್ತು ಹಂಗ್ ಮಾಡೋಣ ಹಿಂಗ್ ಮಾಡೋಣ, ನಾವು ನಿನ್ನೆ ಕಣ್ಣಾರೆ ನೋಡ್ಬಿಟ್ವಿ, ಅದಕ್ಕಾಗಿ ನಾನು ನಿಮ್ಮನ್ನ ಲೈನಿಗೆ ತಗೊಂಡು ಒಂದಷ್ಟು ವಿಚಾರಗಳನ್ನ ಸಾಮಾನ್ಯರಿಗೂ ನೋಡಪ್ಪ, ಇನ್ನು ಮುಂದೆ ಆದ್ರೂ ನೀನ್ ಯಾವುದೇ ಕಾರ್ಯಕ್ರಮಕ್ಕೆ, ಯಾವುದೇ ವಿಚಾರಕ್ಕೆ, ಯಾವುದೇ ಪ್ರತಿಭಟನೆಗೆ ಹೋಗ್ಬೇಕಾರೆ ನೀನ್ ಹೇಗೆ ಪ್ರತಿಭಟಿಸ್ಬೇಕು ಅನ್ನೋದು ನಿನಗೆ ಗೊತ್ತಿರ್ಬೇಕು ಅನ್ನೋ ನಾಲೆಡ್ಜಿಗೋಸ್ಕರ ನಿಮ್ಮನ್ನ ಮಾತಾಡ್ಸ್ತಾ ಇದೀವಿ ಸರ್ ನಾನು.
ಸರ್. ದಯಮಾಡಿ ಸರ್, ಸರ್ ಇನ್ನೊಂದು ದಯಮಾಡಿ ನಾನು ಒಂದು ವಿಡಿಯೋನ ತುಣುಕ ಕಳ್ಸ್ಕೊಡ್ತೀನಿ, ದಯಮಾಡಿ ಇದನ್ನ ನಿಮ್ಮ ಈ ದೇಶದ ನಾಗರಿಕರಿಗೆ ಕಳಿಸಿ ಬಿತ್ತರ ಮಾಡಿ. ಇದರಲ್ಲಿ ಸನ್ಮಾನ್ಯ Siddaramayya ನವರು ಮೈಸೂರು ಒಂದು ಗ್ರಾಮದಲ್ಲಿ ಈಗಲೂ ಕೂಡ ಕುಳುವಾಡಿಕೆ ಅನ್ನೋದು ನಮಗೆ ಕಂಡು ಬರ್ತದೆ ಅಲ್ಲಿ.
ಹಾ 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 ಹಾ.
ಈಗ ನಮ್ಮ ಇವತ್ತಿನ ಪ್ರತಿ ಕುಳುವಾಡಿಕೆ ಇಲ್ಲ, ಆದ್ರೆ ಆ ಊರುಗಳಲ್ಲಿ ಅಂತ ಕುಗ್ರಾಮಗಳಲ್ಲಿ ಕುಳುವಾಡಿಕೆ ಅಂದ್ರೆ ಅವ್ರ ಕೈಲಿ ಜನಗಳನ್ನ ಹಳ್ಳಿ ಕಳಿಸಿ ಅಲ್ಲಿ ನಾಳೆ Siddaramayya ನವರ ಪರವಾಗಿ ಸ್ಟ್ರೈಕ್ ಮಾಡ್ಬೇಕು, ನೀವೆಲ್ಲರೂ ಸ್ಟ್ರೈಕ್ ಬರಬೇಕು, ರಾಜ್ಯಪಾಲ ವಿರುದ್ಧ ಸ್ಟ್ರೈಕ್ ಮಾಡ್ಬೇಕು, ನೀವಲ್ಲಿ ಯಾರು ಬರ್ಲಿಲ್ಲ ಅಂದ್ರೆ ನೀವಲ್ಲಿ ನಿಮ್ದು ಕೂಡ 2000 ರೂಪಾಯಿ ದುಡ್ಡು ಕಟ್ ಮಾಡ್ತಾರೆ,
ಓಕೆ. ಹಾ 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 ಹಾ. ಹಾ.
ಅಮ್ಮ, ನಾಳೆ 9 ಗಂಟೆಗ ಗೇಟಿನ ತನಕ Siddaramayya ಪರವಾಗಿ ಸ್ಟ್ರೈಕ್ ಮಾಡಕ್ ಬರ್ಬೇಕಂತ ಕಣೆಮೋ. ಇಲ್ಲ ಅಂದ್ರೆ 2000 ರೂಪಾಯಿ ದುಡ್ಡು, ಅಕ್ಕಿ ದುಡ್ಡು, ಕರೆಂಟ್ ಬಿಲ್ಲು ಎಲ್ಲ ನಿಂತೋಗಬಂತ ಕಣೆಮೋ.
ಹಾ.
ಅಮ್ಮ, ನಾಳೆ 9 ಗಂಟೆಗ ಗೇಟಿನ ತನಕ Siddaramayya ಪರವಾಗಿ ಸ್ಟ್ರೈಕ್ ಮಾಡಕ್ ಬರ್ಬೇಕಂತ ಕಣೆಮೋ. ಇಲ್ಲ ಅಂದ್ರೆ 2000 ರೂಪಾಯಿ ದುಡ್ಡು, ಅಕ್ಕಿ ದುಡ್ಡು, ಕರೆಂಟ್ ಬಿಲ್ಲು ಎಲ್ಲ ನಿಂತೋಗಬಂತ ಕಣೆಮೋ.
ಅನ್ನ ಭಾಗ್ಯ ಕಟ್ ಮಾಡ್ತಾರೆ ಅಂತ ಹೇಳಿ.
ಆ ನಾನ್ ವಿಡಿಯೋ ನೋಡ್ದೆ, ವಿಡಿಯೋ ನೋಡ್ದೆ, ಕರೆಕ್ಟ್ ಕರೆಕ್ಟ್, ವಿಡಿಯೋ ನೋಡ್ದೆ ನಾನು. ಅಂದ್ರೆ ಈ ಹಿಂದೆ ಊರೂರಲ್ಲಿ ಪಂಚಾಯತಿ ಐತೆ ಬರ್ರಪ್ಪ ಅಂತ ಹೇಳಿ ಕೂಗ್ ಹೇಳ್ತಾ ಇದ್ರಲ್ಲ, ಆ ತರ ಈಗಲೂ ಕೂಗ್ ಹೇಳುವಂತದ್ದು ನಾನು ನೋಡ್ದೆ ವಿಡಿಯೋ.
ಈ ಎಸ್ ಆ ತರ ಇವರು
ಕರೆಕ್ಟ್.
ಎಸ್ Siddaramayya ನವರ ಕ್ಷೇತ್ರ, Siddaramayya ಪಕ್ಕದ ಊರಿನಲ್ಲಿ ಇವರು ಇಂಥ ಒಂದು ಘಟನೆ ಆಗಿದೆ ಅಂತ ಅಂದ್ರೆ Siddaramayya ನವರ ಮನಸ್ಥಿತಿ, Siddaramayya ನವರ ವ್ಯವಸ್ಥೆ, congress ಪಕ್ಷ ಉಳಿಸ್ಕೊಳ್ಳೋಕೋಸ್ಕರ ಏನ್ ಮಾಡ್ತಾರೆ ಅಂತ ಅದು ಸ್ಪಷ್ಟ ಉದಾಹರಣೆ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದ್ ಹೌದ್. ಹಾ. Okay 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 okay. ಇಲ್ಲಿ ಮತ್ತೊಂದು ನಾವು ಗಮನಿಸ್ಬೇಕು ನೋಡಿ, ವಿಷಯವನ್ನ ಮುಟ್ಟಿಸ್ಲಿಕ್ಕೆ ಈಗಿನ ತಂತ್ರಜ್ಞಾನದಲ್ಲಿ ಹಲವಾರು ವಿಚಾರಗಳಿದ್ದಾವೆ, ಹಲವಾರು ರೀತಿಯ ಪ್ಲಾಟ್ಫಾರ್ಮ್ಗಳಿದ್ದಾವೆ.
ಸರ್. ಹೌದು ಹೌದು ಹೌದು
ಒಂದು ಈಗಲೂ ಕೂಡ ಮನುಷ್ಯರಲ್ಲಿ ಕೂಗಿ ಹೇಳಿಸ್ಬೇಕಾದಂತ ವಿಷಯ ಇಲ್ಲ.
ಹೌದು
ಹಾಗೊಂದು ವೇಳೆ ಆಚರಣೆಯಲ್ಲಿ ಇದ್ರೂ ಕೂಡ ನೀವು ಬರ್ಲಿಲ್ಲ ಅಂದ್ರೆ ನೀವು ತಗೊಳ್ಳುವಂತ ಅನುದಾನಗಳನ್ನ ಕಟ್ ಮಾಡ್ತೀವಿ ಅನ್ನೋದಿದೆಯಲ್ಲ.
ಹೌದು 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 ಹೌದು.
<laughs> ಅಂದ್ರೆ
ಇದು ಥ್ರೆಟ್ ಕೊಟ್ಟಂಗೆ ಇದು, ಇದೊಂಥರ ಭಯ ಹುಟ್ಟಿಸ್ದಂಗಿದು.
100% ನೀವು ನಿಮ್ಮನ್ನೊಂಥರ ಇಕ್ಕಳದಲ್ಲಿ ಸಿಗಾಕ್ಸುವಂಗಲ್ವಾ ಸರ್ ಇದು?
ಹೌದು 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 ಹೌದು.
ನೀನು ಈ ಕೆಲಸ ಮಾಡಿಲ್ಲ ಅಂದ್ರೆ ನಾನು ಇದನ್ನ ಮಾಡಲ್ಲ ಅಂತ ಹೇಳಿ ಬ್ಲಾಕ್ ಮೇಲ್ ಇದು.
ನೋಡಿ, ನಿನ್ನೆ ಪ್ರತಿಭಟನೆ ಬಂದಿರೋಂಥವ್ರು ಪಾಪ ಮುಗ್ಧ ಜನರು ಕಾಲಲ್ಲಿ ಒದಿತಾರೆ, ಚಪ್ಪಲಿ ಹೊಡಿ, ಅವ್ರಿಗೆ ಏನೋ ಗೊತ್ತಿಲ್ಲ.
ಹಾ. ಹೌದು. ಮತ್ತೆ ಹೌದು.
ಅಂದ್ರೆ ಘನವೆತ್ತ Governor ರಾಜ್ಯಪಾಲರು ಯಾರು ಅಂದ್ರೆ ಗೊತ್ತಿಲ್ಲ ಅವ್ರಿಗೆ, ಅವ್ರ ಜವಾಬ್ದಾರಿ, ಅವ್ರ ಅಧಿಕಾರ ಗೊತ್ತಿಲ್ಲ, ಅವ್ರ ಹುದ್ದೆ ಗೊತ್ತಿಲ್ಲ ಅವ್ರಿಗೆ.
<laughs> ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲು.
ಅವ್ರಿಗೆ ಚಪ್ಪಲಿ ಹೊಡಿದ ಅಂದ್ರೆ ಯಾರು ಕಾಮನ್ ಹೊಡಿ ಅಂತ ಹೇಳಿದ್ರೆ ಹೊಡಿತಾ ಇದ್ವಿ ಆ ಮಟ್ಟಕ್ಕೆ ಹೊಡಿತಾರೆ.
ಹೌದ್ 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 ಹೌದ್.
ಒಟ್ಟು ಅವ್ರು ನಿಜವಾಗಿ ಮುಗ್ಧರು ಅವರು. ಅಂದ್ರೆ ಆ ಮುಗ್ಧತೆಯನ್ನು ಎಷ್ಟು ದುರುಪಯೋಗ ಮಾಡ್ಕೋತಾರೆ congress ಪಕ್ಷ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ ಇದು.
ಹೌದೌದು. ಖಂಡಿತ ಖಂಡಿತ. ನಾವು ಆಕ್ಚುಲಿ ಈ ವಿಷಯವನ್ನ ಪ್ರಸಾರ ಮಾಡ್ತಿರೋದೇ ಏಕೈಕ ಉದ್ದೇಶ, ಸಾಮಾನ್ಯ ಜನರಿಗೂ ಸಾಮಾನ್ಯ ಜ್ಞಾನ ಇರಬೇಕು ಇರ್ಬೇಕು.
ಅರಿವಾಗ್ಬೇಕು ಸರ್ ಅದು. ಎಸ್, ಅರಿವಾಗ್ಬೇಕು ಸರ್ ಅದು.
ಯಾವ ಯಾವುದಕ್ಕೆ ಏನೇನ್ ಶಿಕ್ಷೆ ಆಗುತ್ತೆ, ನಾನ್ ಯಾರೋ ಹೇಳಿದ ತಕ್ಷಣ ದೊಡ್ಡ ಮಟ್ಟದಲ್ಲಿ ನಾನೇನೋ ಮುಂಚೂಣಿಯಲ್ಲಿ ಬರೋದು, ನಾನೇನೋ ಇನ್ನೇನೋ ಮಾಡೋದಕ್ಕೆ ಮುಂದಾದ್ರೆ ಅದಕ್ಕೆ ಕಾನೂನು ಏನೆಲ್ಲ ಕ್ರಮಗಳನ್ನು ತಗೊಳಕ್ ಮುಂದಾಗುತ್ತೆ ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು. ನಿಮ್ಮಂತ ನಾಲೆಡ್ಜ್ ಪರ್ಸನ್ ಇಂದ ಆ ನಾಲೆಡ್ಜ್ ನ ಕೊಡ್ಬೇಕನ್ನೋ ಉದ್ದೇಶಕ್ಕೆ ನಾನು ನಿಮ್ಮನ್ನ ಮಾತಾಡ್ಸ್ತಾ ಇದ್ದಿದ್ದು ದೇವರಾಜೇಗೌಡ್ರೆ.
Thank you sir, thank you sir.
ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಿ, ತುಂಬಾ thanks. ಸದಾ ಹೀಗೆ ನಮ್ ಜೊತೆ ಇರಿ, ನಮ್ ಕೆಲಸ ಒಂದಷ್ಟು ಜನರಿಗೆ ನಾಲೆಡ್ಜ್ ಕೊಡ್ಬೇಕಂತ ಅದಕ್ಕೆ ತಾವು ಕೂಡ ಅವಾಗವಾಗ ಭಾಗಿಯಾಗ್ತಾ ಇರಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೀನಿ ಸರ್ ನಾನು.
ಧನ್ಯವಾದ ಸರ್, ನಮಸ್ತೆ.
Thank you sir, thank you, ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.